Hello everyone, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಗಿರಿರಾಜ ಕೋಳಿಲಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಗಿರಿರಾಜ ಅಂದರೆ ಎಲ್ರಿಗೂ ಗೊತ್ತಿರುತ್ತಲ್ವಾ, ಲೈಕ್ ಅದು ನಾಟಿ ಕೋಳಿ ಥರ ಇರುತ್ತೆ, ಬಟ್ ನಾಟಿ ಕೋಳಿ ಅಲ್ಲ. ಅಪ್ರಾಕ್ಸಿಮೇಟ್ಲಿ ಒಂದು ಕೋಳಿ ಬಂದು ಐದರಿಂದ ವರೆಗೂ ಇರುತ್ತೆ.
ಎಂಟು ಕೆ ಜಿವರೆಗೂ
ಆ ಥರ ಗಿರಿರಾಜ ಕೋಳಿ ಅಂತ ಕರೀತಾರೆ, ಅಥವಾ ದೊಡ್ಡ ಬಾಯ್ಲರ್ ಅಂತಾನೂ ಕರೀತಾರೆ. ನಾನಿವತ್ತು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಐದು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಇದರಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ ಹುಚ್ಚೆಳ್ಳು ಹಾಕಿ ನಾನು ಸಾಂಬಾರು ಮಾಡ್ತಿದ್ದೀನಿ, ಪ್ಯೂರ್ ನಾಟಿ ಸ್ಟೈಲಲ್ಲಿ. ನಿಮ್ಗೆ ಏನಾದರೂ ಇದನ್ನ ಹಾಕಿ ಅಭ್ಯಾಸ ಇಲ್ಲ ಅಂದ್ರೆ ಒಂದ್ಸಲ ಟ್ರೈ ಮಾಡಿ, ಸಾಂಬಾರ್ ಅಂತ ಅದ್ಭುತವಾಗಿರುತ್ತೆ. ನಾನು ಇವಾಗ ಡ್ರೈ ರೋಸ್ಟ್ಗೆ ಒಂದ್ ಎರಡು ಸ್ಪೂನ್ ಅಷ್ಟು ಗಸಗಸೆ, ಆಗ್ಲೇ ಸ್ವಲ್ಪ ಗೋಡಂಬಿ, ಚಕ್ಕೆ ಲವಂಗ, ಹಾಗೆ ಒಂದ್ ಎರಡು ಸ್ಪೂನ್ ಅಷ್ಟು ಧನಿಯಾ ಕಾಳು, ಹಾಗೆ ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ, ಚಕ್ಕೆ ಲವಂಗ ತಗೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಯಾವುದೇ ತರ ನೀವು ಎಣ್ಣೆ ಹಾಕೋದ್ ಬೇಡ. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಇದನ್ನ ಏನ್ ತಗೊಂಡಿದೀವಲ್ವಾ, ಇದನ್ನ ನಾವು ಹಸಿ ಮಸಾಲೆ ಹಾಕಿ ರುಬ್ಕೋಬೇಕಾಗತ್ತೆ. ನಾನ್ ಮಾಡ್ತಾ ಇರೋದು ಪಕ್ಕಾ ನಾಟಿ ಸ್ಟೈಲ್, ವಿಲೇಜ್ ಟೈಪ್, ಅಂದ್ರೆ ಹಳ್ಳಿ ಸ್ಟೈಲಲ್ಲಿ ಮಾಡ್ತಾ ಇದೀನಿ. ಇವಾಗ ಇದನ್ನೆಲ್ಲ ಹಾಕೊಂಡು ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಯಾವ ಥರ ಅಂದ್ರೆ ಸ್ವಲ್ಪ ಗಮ್ ಅನ್ಬೇಕು, ಆ ಥರ ಮಾಡ್ಕೋಬೇಕು. ಜಾಸ್ತಿ ಹುರ್ಕೊಳ್ಳಿಕ್ಕೆಲ್ಲ ಬೇಡ. ನೋಡಿ, ಇಷ್ಟಾದ್ರೆ ಸಾಕು, ಚಟಪಟ ಅಂದ್ರೆ ಸಾಕಾಗತ್ತೆ. ಜಾಸ್ತಿ ನೀವು ಫ್ರೈ ಮಾಡೋದು ಬೇಡ. ಇವಾಗ ಒಂದು ಪ್ಲೇಟ್ಗೆ ಅದನ್ನ ಶಿಫ್ಟ್ ಮಾಡ್ಕೊಂಡು ಸ್ವಲ್ಪ ಹಾರ್ಲಿಕ್ಕೆ ಇಡೋಣ. ಈಗ ಅದೇ ಪ್ಯಾನಲ್ಲಿ ನಾನೊಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಹುಚ್ಚೆಳ್ಳು ತಗೊಂಡಿದ್ದೀನಿ. ಹುಚ್ಚೆಳ್ಳು ತುಂಬ ಒಳ್ಳೆಯದು, ಅದು ಎಸ್ಪೆಷಲಿ ಈ ಟೈಮಲ್ಲಿ ಅಂದರೆ ವಿಂಟರ್ ಸೀಸನಲ್ಲಂತೂ ಹುಚ್ಚೆಳ್ಳು ತಿನ್ಬೇಕಾಗತ್ತೆ. ಬಾಡಿಗೆಲ್ಲ ನಮಗೆ ಮಾಯ್ಶ್ಚರ್ ಆಗಿರುತ್ತೆ. ಅದನ್ನ ಸಾಂಬಾರ್ಗೆ ಹಾಕಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ, ಪಕ್ಕಾ ನಾಟಿ ಸ್ಟೈಲಲ್ಲಿರುತ್ತೆ. ಈಗ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ನಲ್ವ, ಅಲ್ಲಿ ಒಂದು ಎರಡು ಇಡಿಯಷ್ಟು ನಾನು ತೆಂಗಿನಕಾಯಿ ತುರಿ ಹಾಕೊಂಡಿದ್ದೀನಿ. ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಎರಡು ಕಪ್ ಅಷ್ಟು ಹಾಕೊಳ್ಳಿ, ಯಾಕೆಂದರೆ ನಾವು ಮಾಡ್ತಿರೋದು ಐದು ಕೆ ಜಿ ಚಿಕನ್ ಅಲ್ವಾ, ಸೊ ಕ್ವಾಂಟಿಟಿಗೆ ಜಾಸ್ತಿ ಬೇಕಾಗುತ್ತೆ. ಇವಾಗ ಹಸಿ ಮಸಾಲೆ ಏನು ತೋರಿಸ್ದೆ ಅದನ್ನೆಲ್ಲ ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ನಾನು ಇದನ್ನ ಮಾಡೋಕ್ಕೆ ಹನ್ನೆರಡು ಲೀಟ್ರ್ ಕುಕ್ಕರ್ ತಗೊಂಡು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಆ ಎಣ್ಣೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಡ್ರೈ ಮೇಥಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಟೀ ಸ್ಪೂನ್ ಅಷ್ಟು ನೀವು ಅರ್ಶಿನದ ಪುಡಿ ಹಾಕೊಳ್ಳಿ, ಯಾಕೆಂದ್ರೆ ಅದು ಸ್ಮೆಲ್ ಏನಾದ್ರೂ ಇದ್ರೆ ಹೋಗುತ್ತೆ. ಹಾಗೆ ಆಂಟಿಬಯೋಟಿಕ್ ಆಗಿ ಕೂಡ ವರ್ಕ್ ಮಾಡುತ್ತೆ. ನೆಕ್ಸ್ಟ್ ಇದು ಫ್ರೈ ಆದ್ಮೇಲೆ ನಾನು ಚಿಕನ್ ಎಲ್ಲ ತೊಳ್ಕೊಂಡಿದ್ದೀನಿ. ತೊಳ್ಕೊಬೇಕಾದ್ರೆ ಸ್ವಲ್ಪ ನಾನು ಅರ್ಶಿನ ಹಾಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡು ಇಟ್ಟಿದ್ದೀನಿ. ಈ ಚಿಕನ್ ಎಲ್ಲ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕೋಬೇಕಾಗತ್ತೆ. ಐದು ಕೆ ಜಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನಾನು ಎರಡು ಇಡಿಯಷ್ಟು ಹಾಕಿದ್ದೀನಿ ಉಪ್ಪು. ಉಪ್ಪು ನಾವು ಚಿಕನ್ನ ನಾವು ತಿರುವ ಬದಲು ಈ ಥರ ಮಾಡೋದ್ರಿಂದ ಚಿಕನ್ ಪ್ರತಿ ಚಿಕನ್ಗೂ ಉಪ್ಪು ಖಾರ ಹಿಡಿಯುತ್ತೆ. ಈಗ ಹಸಿ ಮಸಾಲೆ ಏನಿರುತ್ತಲ್ವ ಅದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ನ ರುಬ್ಕೊಳ್ಳೋಣ. ಕಾಯಿ ಹಾಗೆ ನಾನೆಲ್ಲ ಡ್ರೈ ರೋಸ್ಟ್ ಮಾಡಿದ್ನಲ್ವ ಅದನ್ನು ಚೆನ್ನಾಗಿ ನಾವು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಉಪ್ಪೆಲ್ಲ ಹಾಕಿ ಒಂದು ಹತ್ತು ನಿಮಿಷ ಆ ಥರ ಬೇಯಿಸಿದಾದ್ಮೇಲೆ ಒಂದು ಮೂರು ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕೋತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ಹಾಗೆ ಒಂದು ಮೂರು ಸ್ಪೂನಷ್ಟು ನಾನು ಧನಿಯಾ ಪುಡಿ ಕೂಡ ಹಾಕೋತಾ ಇದ್ದೀನಿ. ಧನಿಯಾ ಕಾಳು ಕೂಡ ಹಾಕೊಂಡಿದ್ದೀನಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ. ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ತುಂಬ ಈಸಿಯಾಗೂ ಇರುತ್ತೆ. ತಿರುವಾಕೆ ನಮಗೆ ಕಷ್ಟ ಆದರೆ ಈ ಥರ ಮಾಡೋದ್ರಿಂದ ತುಂಬ ಈಸಿಯಾಗಿರುತ್ತೆ. ಇವಾಗ ಹಸಿ ಮಸಾಲೆ ಏನಿರುತ್ತಲ್ವ ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಈ ಸಾಂಬಾರಂತೂ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಪ್ರತಿ ಸಲನೂ ನೀವು ಇದೇ ಸ್ಟೈಲಲ್ಲೇ ಮಾಡ್ತೀರೋ ಅಷ್ಟು ರುಚಿಯಾಗಿರುತ್ತೆ ಈ ಸಾಂಬಾರು. ಇದು ನಾಟಿ ಕೋಳಿನೇ ಅಂತ ಹೇಳ್ತಾರೆ, ಬಟ್ ನಾಟಿ ಕೋಳಿನ ನಾರ್ಮಲ್ ಕೋಳಿನ ನನಗೆ ಗೊತ್ತಿಲ್ಲ, ಬಟ್ ನಾಟಿ ಕೋಳಿಗಿಂತ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈ ಕಾಯಿ ಹಾಗೆ ನಾವು ಡ್ರೈ ರೋಸ್ಟ್ ಮಾಡಿದ್ದು ಏನ್ ಇಂಗ್ರೀಡಿಯೆಂಟ್ ಇರುತ್ತಲ್ಲ ಅದನ್ನು ಚೆನ್ನಾಗಿ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ ಆ್ಯಡ್ ಮಾಡ್ಕೊಳ್ಳಿ. ಈ ಸಾಂಬಾರ್ ಸ್ವಲ್ಪ ತೆಳುನೇ ಇರ್ಲಿ, ತುಂಬಾ ಚೆನ್ನಾಗಿರುತ್ತೆ. ಕೋಳಿ ನಾಟಿ ಕೋಳಿ ಗುಂಪಿಗೆ ಸೇರೋದ್ರಿಂದ ಮ್ಯಾಕ್ಸಿಮಮ್ ಅಂದ್ರೆ ನಾವು ಆರಿಂದ ಎಂಟು ವಿಸಿಲ್ ಆದ್ರೂ ತಗೊಂಡ್ಲೇಬೇಕು, ಅಷ್ಟು ಗಟ್ಟಿ ಇರುತ್ತೆ ಈ ಚಿಕನ್ನು. ಈ ಚಿಕನ್ ಒಂದು ಕುದಿ ಬಂದಾದ್ಮೇಲೆ ನಮ್ ಕಡೆ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ದೃಷ್ಟಿ ಆಗಿರುತ್ತೆ ಅಂದ್ಬಿಟ್ಟು ಚಾಕು ಕಾಯಿಸಿ ಸಾಂಬಾರ್ಗೆ ಇಡ್ತೀವಿ. ಸೊ ಕುದಿಬೇಕಾದ್ರೆ ಈ ತರ ಮಾಡೋದ್ರಿಂದ ದೃಷ್ಟಿ ಹಾಕೋದಿಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ಕೋಳಿ ತುಂಬಾ ಯೂಸ್ ಆಗಿರುತ್ತಲ್ವಾ, ಸೊ ಅದಕ್ಕೆ ದೃಷ್ಟಿ ಆಗಿರುತ್ತೆ ಅಂತ ಈ ತರ ಮಾಡೋ ಪದ್ಧತಿ ನಮ್ಮಲ್ಲಿದೆ. ಇದಾದ ನಂತರ ನಾನೊಂದು ಐದು ವಿಸಿಲ್ ಹಾಕೋತಾ ಇದ್ದೀನಿ. ನಾನು ಹುಚ್ಚಳ್ಳಿನ ಹಾಕೊಂಡಿಲ್ಲ, ನೋಡ್ಕೊಬೋದು ಯಾವಾಗ ಹಾಕ್ತೀನಿ ಅಂತ. ನೀವು ಮಿಸ್ ಮಾಡದೆ ನೀವು ಎಂಡ್ವರೆಗೂ ನೋಡಿದ್ರೆ ಈ ಪ್ರೊಸೀಜರ್ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ ನಿಮ್ಗೆ. ಐದು ವಿಸಿಲ್ ಗಿಟ್ಟಾದ್ಮೇಲೆ ಒಂದು ಚಿಕ್ಕ ಜಾರ್ ತಗೊಂಡು ನಾವು ಈ ಏನಿರುತ್ತಲ್ವ ಫ್ರೈ ಮಾಡ್ಕೊಂಡಿರ್ತೀವಲ್ಲ ಹುಚ್ಚೆಳ್ಳನ್ನ, ಅದನ್ನ ನಾವು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೀವೇ ನೋಡ್ಬೋದು, ಈ ಥರ ರುಬ್ಕೊಂಡಾದ್ಮೇಲೆ ನಾವೊಂದು ಸ್ಟ್ರೈನರ್ ತಗೊಂಡು ನಾವು ಅದನ್ನ ಸೋಸ್ಕೋಬೇಕಾಗತ್ತೆ. ಈ ಥರ ಸೋಸ್ಕೊಂಡು ನಾವು ಅದನ್ನ ರಸ ಮಾತ್ರ ತಗೋಬೇಕಾಗತ್ತೆ. ಯಾವುದೇ ಥರ ನಾವು ಹುಚ್ಚೆಳ್ಳು ರುಬ್ಕೊಂಡಿರ್ತೀವಲ್ಲ ಅದು ಹಾಕೋದು ಬೇಡ. ಅದು ಹಾಕೋದ್ರಿಂದ ಸ್ವಲ್ಪ ಕಸರೆ ಬರುತ್ತೆ, ಚೆನ್ನಾಗೂ ಇರೋದಿಲ್ಲ. ನೋಡಿ ಎಷ್ಟು ರಫ್ ಆಗಿರುತ್ತೆ ಅಂತ. ಆದರೆ ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು. ಈ ವಿಂಟರ್ ಸೀಸನಲ್ಲಿ ಈ ಥರ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೇದಾಗಿರುತ್ತೆ. ಈಗ ಐದು ವಿಸಲ್ ಹಾಕ್ಸಿದೀವಿ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಇದು ಚಿಕನ್ ಬೆಂದಿದೆ. ಇನ್ನೊಂದು ಟೆನ್ ಪರ್ಸೆಂಟ್ ಅಷ್ಟು ನೀವು ಬೇಯಬೇಕು. ಆ ಟೈಮಲ್ಲಿ ನಾವು ಏನು ರಸ ತಗೊಂಡಿರ್ತೀವಲ್ವ ಹುಚ್ಚಳಿಂದು, ಇವಾಗ ಹಾಕೋಬೇಕಾಗತ್ತೆ. ಹಾಕೊಂಡು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಸಾಂಬಾರ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮಗೆ ತೆಳು ಈ ಸಾಂಬಾರ್ ತೆಳುನೇ ಇರಬೇಕು, ನೀವು ಜಾಸ್ತಿ ಗಟ್ಟಿಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ಸಾಂಬಾರ್ ಈ ಕನ್ಸಿಸ್ಟೆನ್ಸಿಲಿದೆ, ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀವಿ. ಈ ಸಿಮ್ಮಲ್ಲಿಟ್ಟು ಈಗ ಒಂದು ಲಿಡ್ ಕ್ಲೋಸ್ ಮಾಡಿ, ನಾವು ಯಾವುದೇ ಥರ ಕ್ಲೋಸ್ ಮಾಡೋದು ಬೇಡ, ಲಿಡ್ ಕ್ಲೋಸ್ ಮಾಡಿ ಈ ಥರ ಬೇಯಿಸ್ಕೋಬೇಕಾಗತ್ತೆ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸಾಂಬಾರ್ ರೆಡಿ ಆಗಿರುತ್ತೆ. ಈ ಮುದ್ದೆ ಜೊತೆಗೆ ಈ ಸಾಂಬಾರ್ ಸಖತ್ ಕಾಂಬಿನೇಷನ್ ಆಗಿರುತ್ತೆ. ನೀವು ಕೂಡ ಈ ಟ್ರೈ ಮಾಡಿಲ್ಲ ಅಂದ್ರೆ ಈ ಸ್ಟೈಲಲ್ಲಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಎಸ್ಪೆಷಲಿ ನೀವು ಹುಚ್ಚೆಳ್ಳು ಹಾಕೋದನ್ನ ಮರಿಬೇಡಿ, ತುಂಬಾ ಹೆಲ್ತ್ಗೂ ಕೂಡ ಒಳ್ಳೇದು, ಟೇಸ್ಟ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನ್ ಮಾಡಿದಂತಹ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.